ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ನಗರಸಭೆ ಕಾರ್ಯಾಲಯ ಗಂಗಾವತಿಯಲ್ಲಿ ತುರ್ತು ಸಭೆ ಹಾಗೂ ಗಂಗಾವತಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಕೆಲವು ಅಭಿವೃದ್ಧಿಗಳ ಬಗ್ಗೆ ಚರ್ಚೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಹಾಗೂ ನಗರಸಭೆ ಪೌರಾಯುಕ್ತರು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಗರಸಭೆ ಸದಸ್ಯರ ಸಮ್ಮುಖದಲ್ಲಿ. ಈ ಮೂಲಕ ನಗರಸಭೆಯ ಸರ್ವಸದಸ್ಯರು, ನಗರಸಭೆಯ ಮಾನ್ಯ ಅಧ್ಯಕ್ಷರ ಅನುಮೋದನೆ ಪ್ರಕಾರ ದಿನಾಂಕ ಅಕ್ಟೋಬರ್ 16, 2025 ರಂದು ಬೆಳಗ್ಗೆ 11 ಗಂಟೆಗೆ ನಗರಸಭೆಯ ಸಭಾಂಗಣದಲ್ಲಿ ತುರ್ತು ಸಭೆಯನ್ನು ನಡೆಸಲಾಯಿತು. ಕರ್ನಾಟಕ ಪುರಸಭೆ ಅಧಿನಿಯಮ 1964 ರ ಕಲಾಂ 63 ರ ಪ್ರಕಾರ ಹೊಸದಾಗಿ ಸ್ಥಾಯಿ ಸಮಿತಿ ಸದಸ್ಯರನ್ನು ಆಯ್ಕೆ ಪಟ್ಟಿ ಒಪ್ಪಿಸಲಾಯಿತು. ಗಂಗಾವತಿ ನಗರ ಪ್ರದೇಶದ ಮುಖ್ಯ ಪ್ರವೇಶ ದ್ವಾರಗಳಲ್ಲಿ ಪ್ರಸ್ತುತ ಇರುವ ಭತ್ತದ ನಾಡಿಗೆ ಸುಸ್ವಾಗತ ಎಂಬುದಕ್ಕೆ ಬದಲಾಗಿ ಹನುಮ ನಾಡಿಗೆ ಸುಸ್ವಾಗತವೆಂದು ನಾಮಕರಣ ಮಾಡುವ ಕುರಿತು. ಎಸ್ಬಿಎಂ ಅನುದಾನದಡಿ ಈಗ ಅನುಮೋದನೆಗೊಂಡ ಸಮುದಾಯ ಶೌಚಾಲಯ ವಾರ್ಡ ನಂಬರ್ 03 ರಲ್ಲಿ ಸಾರ್ವಜನಿಕರ ಆಕ್ಷೇಪಣೆ ಸದರಿ ಶೌಚಾಲಯವನ್ನು ವಾರ್ಡ ನಂ. 23 ಗುಂಡಮ್ಮ ಕ್ಯಾಂಪ್ಗೆ ಸ್ಥಳ ಬದಲಾವಣೆ ಮಾಡುವ ಕುರಿತು. ಎಸ್ಬಿಎಂ ಅನುದಾನದಡಿ ಈಗ ಅನುಮೋದನೆಗೊಂಡ ವಾರ್ಡ ನಂಬರ್ 17 ರ ಭಗತ ಸಿಂಗ್ ನಗರದಲ್ಲಿರುವ ಸಮುದಾಯ ಶೌಚಾಲಯವನ್ನು ರಿಲಯನ್ಸ್ ಪೆಟ್ರೋಲ್ ಬಂಕ್ ಹಿಂದುಗಡೆ ಮಹಿಳಾ ಶೌಚಾಲಯದ ಹತ್ತಿರ ಸ್ಥಳ ಬದಲಾವಣೆ ಮಾಡುವ ಕುರಿತು. ಎಸ್ಬಿಎಂ ಅನುದಾನದಡಿ ಈಗ ಅನುಮೋದನೆಗೊಂಡ ವಾರ್ಡ ನಂಬರ್ 17 ಇಂದಿರಾಗಾಂಧಿ ಸರ್ಕಲ್ನಲ್ಲಿರುವ ಸಾರ್ವಜನಿಕ ಶೌಚಾಲಯವನ್ನು ವಾರ್ಡ ನಂಬರ್ 8 ಮಹಿಬೂಬನಗರನಾಲಾ ಹತ್ತಿರ ಸ್ಥಳ ಬದಲಾವಣೆ ಮಾಡುವ ಕುರಿತು. ಎಸ್ಬಿಎಂ ಅನುದಾನದಡಿ ಈಗ ಅನುಮೋದನೆಗೊಂಡ ವಾರ್ಡ ನಂ. 15 ರಲ್ಲಿರುವ ಸಾರ್ವಜನಿಕ ಶೌಚಾಲಯವನ್ನು ವಾರ್ಡ ನಂಬರ್ 9 ಅಗಡಿ ಸಂಗಣ್ಣ ಕ್ಯಾಂಪಿನ ಹತ್ತಿರ ಸ್ಥಳ ಬದಲಾವಣೆ ಮಾಡುವ ಕುರಿತು. ಮಳೆ ಬಂದಾಗ ನಗರದ ಕೊಪ್ಪಳ ರಾಯಚೂರ ಎಸ್ಎಚ್ ಮುಖ್ಯ ರಸ್ತೆಯಲ್ಲಿ ಪಾತಿಮಾ ಹೋಟೆಲ್ ಹತ್ತಿರ ಹಾಗೂ ಎಸ್ಎಲ್ವಿ ಮಿಲ್ಲ ಹತ್ತಿರ ಮಳೆ ನೀರು ರಸ್ತೆಯಲ್ಲಿ ಹರಿದು ವಾಹನ ಸಂಚಾರಕ್ಕೆ ತೊಂದರೆಯಾಗುತ್ತಿರುವ ಮಳೆ ನೀರು ಚರಂಡಿಗೆ ಸಂಪರ್ಕ ಕಲ್ಪಿಸುವ ಬಗ್ಗೆ ಚರ್ಚಿಸಿ ಸದಸ್ಯರುಗಳಲ್ಲಿ ಸಮ್ಮತ ಇದೆ ಎಂದರು. ಇದಕ್ಕೂ ಪೂರ್ವದಲ್ಲಿ ನಗರ ಸಭೆ ಗಂಗಾವತಿ ವಿರೋಧ ಪಕ್ಷದ ನಾಯಕರಾದ ಮನೋಹರ್ ಸ್ವಾಮಿ ಹಿರೇಮಠ್ ಅವರು ಕೆಲವು ಪ್ರಶ್ನೆಗೆ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರು ಉತ್ತರ ನೀಡಿದರು.
9 ಜನ ಸ್ಥಾಯಿ ಸಮಿತಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. 9 ಜನರನ್ನು ನಾವು ಸ್ಥಾಯಿ ಸಮಿತಿ ನಾಮಪತ್ರವನ್ನು ಅಂಗೀಕರಿಸಲಾಗಿದೆ. ಅವರು ಯಾರಂದ್ರ ಅಭ್ಯರ್ಥಿಯ ಹೆಸರು ವಾಸುದೇವ ಗುರುರಾಜ್ ರಾವ್ ನವಲಿ ಅವರ ಸೂಚಕ ಹೆಸರಷ್ಟು. ಅಭ್ಯರ್ಥಿಯ ಹೆಸರು ಕ್ರಮ ಸಂಖ್ಯೆ 1 ಶ್ರೀ ವಾಸುದೇವರಾವ್ ಗುರುರಾಜ್ ರಾವ್ ನವಲಿ, 2 ಮುಸ್ತಾಕ್ ಅಲಿ, 3 ಶ್ರೀ ಮೊಹಮ್ಮದ್ ಉಸ್ಮಾನ್ ಮೊಹಮ್ಮದ್ ಜಾಫರ್ ಸಾಬ್, 4 ಶ್ರೀ ಎಸ್ ಉಮೇಶ್ ಷಣ್ಮುಖಪ್ಪ ಸಿಂಗ್ನಾಳ್, 5 ಶ್ರೀ ರಮೇಶ್ ಹುಲ್ಗಪ್ಪ ಚೌಡ್ಕಿ, 6 ಶ್ರೀಮತಿ ಜಯಶ್ರೀ ವಿಶ್ವನಾಥ್ ಸಿದ್ದಾಪುರ್, 7 ಶ್ರೀ ಸೋಮನಾಥ್ ಭಂಡಾರ್ ಸೋಮವ್ವ, 8 ಶ್ರೀ ನವೀನ್ ಸಂತೋಷ್ ಕುಮಾರ್ ಪಾಟೀಲ್, 9 ಶ್ರೀಮತಿ ಸುಜಾತಾ ಎಸ್ ಕಾಶಿ ವಿಶ್ವನಾಥ್.
ಇವರು 9 ಜನರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ, ಅಂಗೀಕರಿಸಲಾಗಿದೆ.
ತಮಗೆಲ್ಲರಿಗೂ ತಿಳಿಸಿದ ಪ್ರಕಾರ ಗಂಗಾವತಿ ನಗರದಲ್ಲಿ ಸ್ವಚ್ಛ ಭಾರತ್ ಮಿಷನ್ 2 ಯೋಜನೆ ಅಡಿಯಲ್ಲಿ ಸಮುದಾಯ ಮತ್ತು ವೈಯಕ್ತಿಕ ಶೌಚಾಲಯಗಳು ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಈ ಪಬ್ಲಿಕ್ ಮತ್ತು ಕಮ್ಯುನಿಟಿ ಟಾಯ್ಲೆಟ್ಗೆ ಸಂಬಂಧಪಟ್ಟಾಗೆ ಕೆಲವೊಂದು ಲ್ಯಾಂಡ್ ಲಿಟಿಗೇಷನ್ಸ್ ಬಂದಿದ್ದಾವೆ. ಅದಕ್ಕೆ ಅದು ಏನು ಮಾಡಿದ್ದೀವಿ, ಚೇಂಜ್ ಆಫ್ ವರ್ಕ್ ಮಾಡಿದ್ದೀವಿ. ಎಕ್ಸಿಸ್ಟಿಂಗ್ ಪ್ಲೇಸಲ್ಲಿ ಇರೋದನ್ನ ಬೇರೆ ಕಡೆ ಅದನ್ನ ಚೇಂಜ್ ಮಾಡಿ ಈ ಜಿಬಿಯಲ್ಲಿ ಇಟ್ಕೊಂಡು ಚೇಂಜ್ ಮಾಡಿ ಸ್ಥಳ ಬದಲಾವಣೆ ಅದನ್ನ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಈ ನಾವು ಸಾರ್ವಜನಿಕರಿಗೆ ಅನುಕೂಲವಾಗಲು ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿಯಲ್ಲಿ ವೈಯಕ್ತಿಕ ಮತ್ತು ಏನು ಸಮುದಾಯ ಶೌಚಾಲಯಗಳು ಅತ್ಯಂತ ಅವಶ್ಯಕತೆ ಇದ್ದು, ಕಾರಣ ಎಲ್ಲ ನಮ್ಮ ಸಮುದಾಯ ಮತ್ತು ವೈಯಕ್ತಿಕ ಶೌಚಾಲಯಗಳನ್ನು ಈಗ ಸ್ಥಳ ಬದಲಾವಣೆ ಮಾಡಿ ಅದು ಕನ್ಸ್ಟ್ರಕ್ಷನ್ ಮಾಡಿ ಇಮಿಡಿಯೇಟ್ ಆಗಿ ಮಾನ್ಯ ಸರ್ಕಾರಕ್ಕೆ ನಾವು ವರದಿ ಒಪ್ಪಿಸಬೇಕಾಗಿದೆ. ಅದಕ್ಕೆ ನಾವು ಇದನ್ನ ಇವತ್ತಿನ ಒಂದು ತುರ್ತು ಸಭೆಯಲ್ಲಿ ಅದನ್ನ ತೆಗೆದುಕೊಂಡಿದ್ದೀವಿ. ಒಂದು. ಎರಡನೇದು, ಈಗ ತಮಗೆಲ್ಲರೂ ಗೊತ್ತಿರುವ ಹಾಗೆ ಡ್ರೈನ್ ಮಳೆ ಬಂದು ಸ್ವಲ್ಪ ಎಲ್ಲ ಬ್ಲಾಕೇಜ್ ಆಗ್ತಾ ಇದೆ. ಸೊ that ಅದು ಇಮಿಡಿಯೇಟ್ ಆಗಿ ಡ್ರೈನ್ ಕನ್ಸ್ಟ್ರಕ್ಷನ್ ಮಾಡೋದು ಅವಶ್ಯಕತೆ ಇರೋದ್ರಿಂದ ಕೆಲವೊಂದು ಕಡೆ ಡ್ರೈನ್ ಅನ್ನ ಅದನ್ನ ಪ್ರಯಾರಿಟಿ ಮೇಲೆ ನಾವು ತೆಗೆದುಕೊಂಡಿದ್ದೀವಿ. Thank you.
Gangavathi ನಗರಕ್ಕೆ 20 ಕೋಟಿ ಅಮೌಂಟ್ ಅನ್ನ ತಗೊಂಡಿರುವಂತದ್ದು. ಸೊ ಹಾಗಾಗಿ ಆ 20 ಕೋಟಿ ರಸ್ತೆಗಳು ಏನನ್ನೋದನ್ನ PWD ಅಧಿಕಾರಿಗಳು ಮತ್ತು ಮುನ್ಸಿಪಾಲಿಟಿ ಇಂಜಿನಿಯರ್ಸ್ ಜೊತೆ ನಾನು ಮೊನ್ನೆನೆ ಮೀಟಿಂಗ್ ಮಾಡಿ ಫೈನಲ್ ಮಾಡಿದ್ದೀವಿ. ಅದರ ವಿವರ ಏನು ಅಂತಂದ್ರೆ, ಈಗಾಗಲೇ ನೀಲಕಂಠೇಶ್ವರ ಸರ್ಕಲ್ ಇಂದ ರಾಣಾ ಪ್ರತಾಪ್ ಸರ್ಕಲ್ ತನಕ ಕೂಡ KKRDP ಹಣದಲ್ಲಿ ರಸ್ತೆ ಮಾಡಲಿಕ್ಕೆ ಫಂಡ್ಸ್ ಎಲ್ಲ ಅವೈಲಬಿಲಿಟಿ ಆಗಿದೆ. ಅದಲ್ದಾಗೆ ನೀಲಕಂಠೇಶ್ವರ ಸರ್ಕಲ್ ಇಂದ ಹಿಡಿದು ಬಸ್ ಸ್ಟ್ಯಾಂಡ್ ಮೂಲಕ ಕೊಲ್ಲಿ ನಾಗೇಶ್ವರ ಕಾಲೇಜ್, ಅಂದ್ರೆ ಈಗಾಗಲೇ ಏನ್ ಸಾಯಿನಗರಿಂದ ಹಿಡಿದು ಆನೆಗುಂದಿಗೆ ಹೋಗುವ ರಸ್ತೆ ಇವತ್ತು ಕೆಲಸ ಆಗ್ತಾ ಇದೆ. ಆ ರಸ್ತೆವರೆಗೆ ಕೂಡ ನಾವು ಸಿಟಿಯಿಂದ ಕಂಪ್ಲೀಟ್ ಮಾಡಿ ಎರಡು ಬದಿಯಲ್ಲಿ ಡ್ರೈನೇಜ್, ಲೈಟಿಂಗ್ ವ್ಯವಸ್ಥೆ ಮತ್ತು ಸಂಪೂರ್ಣ ಒಳ್ಳೆ ಸುಸಜ್ಜಿತವಾದ ರಸ್ತೆ ನಿರ್ಮಾಣ ಮಾಡುವಂಥದ್ದು. ಮತ್ತೆ ಗಾಂಧಿ ಚೌಕಿಂದ ಹಿಡಿದು ಶ್ರೀಕೃಷ್ಣದೇವರಾಯ ಸರ್ಕಲ್ ಮೂಲಕ ಬಸ್ ಸ್ಟ್ಯಾಂಡ್ ತಲುಪುವಂತ ಆ ರಸ್ತೆಯನ್ನ ಅಭಿವೃದ್ಧಿ ಮಾಡುವಂತ ಒಂದು ಕೆಲಸ. ಮತ್ತು ಈ ನಮ್ಮ ಮಹಾವೀರ್ ಸರ್ಕಲ್ ಇಂದ ಹಿಡಿದು ನಮ್ಮ ವಾಲ್ಮೀಕಿ ಸರ್ಕಲ್ ಮತ್ತು ಈ ನಮ್ಮ ಜಯನಗರ ಇವತ್ತೇನು ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಬೈಪಾಸ್ ರಸ್ತೆ ಬಂದಿದೆ ಜಯನಗರಕ್ಕೆ ಮತ್ತು ಮಹಾಲಕ್ಷ್ಮಿ ತಲುಪುವಂತ ಆ ರಸ್ತೆಗಳು, ಅದನ್ನೆಲ್ಲದನ್ನು ಕೂಡ ಇವತ್ತು ಟೇಕಪ್ ಮಾಡಿ 20 ಕೋಟಿಯಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಿರುವಂತದ್ದು. ಅದಲ್ಲದೆ ಒಂದು ಎಲ್ರಿಗೂ ಒಂದು ಒಳ್ಳೆಯ ಸುದ್ದಿ ಅಂತಂದ್ರೆ ನಗರೋತ್ಥಾನದ ಕಂಪ್ಲೀಟ್ ಇವತ್ತು ಸರ್ಕಾರದಿಂದ ಎಲ್ಲ ಕ್ಲಿಯರ್ ಆಗಿ ಬಂದಿದೆ. ದೀಪಾವಳಿ ಹಬ್ಬ ಮುಗಿದ ತಕ್ಷಣ ಅದಕ್ಕೆ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಕೆಲಸ ಪ್ರಾರಂಭ ಮಾಡಲಿಕ್ಕೆ ನಾವು ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ಜೊತೆಗೆ ಇನ್ನೊಂದೇನಂದ್ರೆ ಇದು ಹಳೇದಾದ ನಗರೋತ್ಥಾನ, ಅದು ಹೈಕೋರ್ಟ್ ನಲ್ಲಿ ಇದ್ದು ಸುಮಾರು ಡಿಲೇ ಆಗಿ ಇವತ್ತೆಲ್ಲ ಕ್ಲಿಯರ್ ಆಗಿ ಬಂದಿರುವಂತದ್ದು. ಅದಲ್ದಾಗೆ ಈ ವರ್ಷ ಈಗಾಗಲೇ ಮೊನ್ನೆ ಮುಖ್ಯಮಂತ್ರಿಗಳು ಮಂಡಿಸಿರೋ ಬಜೆಟ್ ಅಲ್ಲಿ ನಗರೋತ್ಥಾನ ಮತ್ತೆ ಅಪ್ರೂವ್ ಆಗಿದೆ. ಹಾಗಾಗಿ ಈ ಕೆಲಸ ಇನ್ನೊಂದು ವಾರದಲ್ಲಿ ನಾವು ಪ್ರಾರಂಭ ಮಾಡಿ ಈ ಬರೋ ಮಾರ್ಚ್ ಒಳಗಡೆ ಈ ಕೆಲಸಗಳನ್ನೆಲ್ಲ ಪೂರ್ತಿ ಮಾಡಿಬಿಟ್ಟು ಹೊಸ ನಗರೋತ್ಥಾನವನ್ನು ಕೂಡ ನಾವು ತಗೊಂಡು ಕೆಲಸ ಮಾಡ್ಲಿಕ್ಕಾಗುತ್ತೆ. ಅದರಲ್ಲಿ ವಿಶೇಷವಾಗಿ ಏನು ಅಂದ್ರೆ, ಒಂದು ಹಿಂದೆ ಒಂದು ಸಣ್ಣ ಒಂದು ರೀತಿಯ ಅದು ಆರೋಪನೋ ಅಲಿಗೇಷನ್ ಇತ್ತು. ಏನಂತಂದ್ರೆ ಆ ನಗರೋತ್ಥಾನದಲ್ಲಿ ಬರೀ ಬಿಜೆಪಿ ಪಾರ್ಟಿಗಳಲ್ಲೇ ಸೆಲೆಕ್ಟ್ ಮಾಡಿ ಫಂಡ್ಸ್ ಎಲ್ಲ ಹಾಕಿದ್ರು ಅನ್ನೋದೊಂದು ಇತ್ತು. ಆ ವಿಷಯಕ್ಕೆ ಇದನ್ನ ನಮ್ಮ ಮಂತ್ರಿಗಳು ಕೂಡ ಅದನ್ನ ಸ್ವಲ್ಪ ತಡೆ ಇಟ್ಟು ಮುಂದೆ ಚೇಂಜ್ ಮಾಡ್ಬೇಕಂತ ಇದ್ರು. ನಾನು ಹೋಗಿ ಅವರನ್ನ ಮನವೊಲಿಸಿ ಮಾಜಿ ಸಚಿವರು ಇಲ್ಲಿ ಏನಿದ್ದಾರೆ ಅವರೊಂದು ಕಂಪ್ಲೇಂಟ್ ಆಧಾರದ ಮೇಲೆ ಅವರು ಅದನ್ನ ತಡೆ ಹಿಡಿದಿದ್ರು. ನಾನು ಹೋಗಿ ಅವ್ರ ಹತ್ರ ಮಾತಾಡ್ಬಿಟ್ಟು ಬರೋ ದಿನಗಳಲ್ಲಿ ಒಂದೇನು ಮತ್ತೆ ನಗರೋತ್ಥಾನ ತಾವು ಈ ವರ್ಷ ಕೊಡ್ತಾ ಇದ್ದೀರೋ ಆ ಹಣ ಸಂಪೂರ್ಣವಾಗಿ ಕಾಂಗ್ರೆಸ್ ಸದಸ್ಯರು ಅಂತ ಏನು ಇದಾರೋ ಆ ವಾರ್ಡ್ಗಳಲ್ಲೇ ಆ ಹಣದ ಒಂದು ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡ್ತೀನಿ ಅಂತೇಳಿ ನಾನು ಅವ್ರ ಮಾತನ್ನು ಕೊಟ್ಟು, ಅದರಿಂದ ಇಡೀ ಗಂಗಾವತಿ ನಗರದಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಕೆಲಸ ಆಗುವಂತ ಒಂದು ಪರಿಸ್ಥಿತಿ. ಸೊ ಎಲ್ಲರೂ ಖುಷಿಯಾಗಿರುವಂತ ದಿನ ಮತ್ತು ಈ ವರ್ಷ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಹಳೆಯ ನಗರೋತ್ಥಾನ ಕೆಲಸಗಳನ್ನ ಸದಸ್ಯರೆಲ್ಲರೂ ಕೂಡ ಮುಂದೆ ನಿಂತು ಕಮಿಷನರ್ ಅಧ್ಯಕ್ಷರೆಲ್ಲರೂ ಕೂಡ ಅತಿ ಶೀಘ್ರದಲ್ಲೇ ಆ ಕೆಲಸಗಳನ್ನು ವಾರದಲ್ಲಿ ಪ್ರಾರಂಭ ಮಾಡಿ ಪೂರ್ತಿ ಮಾಡಿಬಿಟ್ಟು ಹೊಸ ನಗರೋತ್ಥಾನ ಯೋಜನೆಯನ್ನು ಕೂಡ ಅದನ್ನು ಈಗಾಗಲೇ ನಾವು ಮತ್ತೆ ಪ್ಲಾನಿಂಗ್ ಸ್ಟಾರ್ಟ್ ಮಾಡೋಣ. ಉಳಿದಿರುವಂತಹ 15-20 ವಾರ್ಡ್ಗಳಲ್ಲಿ ಏನೇನು ಕೆಲಸಗಳು ಆಗ್ಬೇಕಾಗಿದೆ ಅದನ್ನು ನಾವು ಮಾಸ್ಟರ್ ಪ್ಲಾನ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿ ಈ ಕೆಲಸ ಮುಗಿದ ತಕ್ಷಣ ಆ ಕೆಲಸ ಟೇಕಪ್ ಮಾಡ್ಲಿಕ್ಕೆ ನಾವು ಪ್ಲಾನ್ ಮಾಡಬಹುದು ಅನ್ನೋದನ್ನ ಹೇಳ್ತಾ, ಜೊತೆಗೆ ಇವತ್ತೇನ್ ನಾವು ರಸ್ತೆಗಳನ್ನ, ಪ್ರಮುಖ ರಸ್ತೆಗಳನ್ನ ಇವತ್ತು ಟೇಕಪ್ ಮಾಡಿದ್ದೀವಿ. ಆ 20 ಕೋಟಿ ವೆಚ್ಚದಲ್ಲಿ ಯಾವುದೇ ಒತ್ತುವರಿಗಳಿದ್ರು ಕೂಡ ಎಲ್ಲ ನಮ್ಮ ನಗರಸಭೆ ಸದಸ್ಯರು, ಕಮಿಷನರು, ಅಧ್ಯಕ್ಷರು ಮುಂದೆ ನಿಂತು ರಸ್ತೆ ಒತ್ತುವರಿಯನ್ನ ತೆರವುಗೊಳಿಸಬೇಕನ್ನೋದೇ ಬಹಳ ಇಂಪಾರ್ಟೆಂಟ್ ಇವತ್ತು. ಯಾಕಂದ್ರೆ ಹಣ ಇವತ್ತು ರೆಡಿಯಾಗಿದೆ, ಸ್ಯಾಂಕ್ಷನ್ ಆಗೋಗಿದೆ. ಇನ್ನೇನು ಟೆಂಡರ್ ಕರೆದು ಕೆಲಸ ನಾವು ಪ್ರಾರಂಭ ಮಾಡಬೇಕು. ಹಾಗಾಗಿ ತಾವು ಕಮಿಷನರ್ ಅವರು ಅಧಿಕಾರಿಗಳನ್ನ ಕರ್ಕೊಂಡು ಇವತ್ತೇನು ಈ ರಸ್ತೆಗಳನ್ನ ನಾವು ಪ್ಲಾನ್ ಮಾಡಿದ್ದೀವಿ, ಅಲ್ಲೇನು ಒತ್ತುವರಿಗಳಿದೆ ದಯಮಾಡಿ ಅವರೆಲ್ಲರನ್ನೂ ಕೂಡ ಒಂದು ಮಾತಾಡ್ಬಿಟ್ಟು ಆ ಒತ್ತುವರಿ ತೆರವುಗೊಳಿಸ್ಬಿಟ್ರೆ ಕರೆಕ್ಟಾಗಿ ಕೆಲಸ ನಾವು ಪ್ರಾರಂಭ ಮಾಡಿದ್ರೆ ಒಳ್ಳೆ ವಿಶಾಲವಾದ ರಸ್ತೆಗಳನ್ನು ಗಂಗಾವತಿಯಲ್ಲಿ ನಾವು ನೋಡ್ಲಿಕ್ಕೆ ಆಗುತ್ತೆ. ಅದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಮೂಲಕ, KKRDB ಮೂಲಕ ಮತ್ತು ಇವಾಗ ಏನ್ ನಗರೋತ್ಥಾನ ಇವತ್ತು ಅನುಮೋದನೆ ಆಗಿದೆ, ಇದ್ರ ಮೂಲಕ ಆಗುವಂತ ಒಂದು ಕೆಲಸಗಳು ಸರಿಸುಮಾರು 60% ಗಂಗಾವತಿಯಲ್ಲಿ ಒಳ್ಳೆ ರಸ್ತೆಗಳು ಇಡೀ ನಗರದಲ್ಲಿ ಕಂಪ್ಲೀಟ್ ಆಗುತ್ತೆ. ಅದರೊಟ್ಟಿಗೆ ಬರುವಂತ ಈ ನಗರೋತ್ಥಾನ ಅಂದ್ರೆ ಈ ವರ್ಷದ ಬಜೆಟ್ ಅಲ್ಲಿ ಏನ್ ನಗರೋತ್ಥಾನ ಅಪ್ರೂವ್ ಆಗಿದೆ ಅದು, ಮತ್ತು ಇನ್ನೊಂದು ಮಾರ್ಚ್ ಅಲ್ಲಿ ಮತ್ತೆ ಗವರ್ನಮೆಂಟ್ ಒಂದು ಶಾಸಕರಿಗೆ KKRDB funds ಏನ್ ಕೊಡ್ತಾರೆ, ಅದರಿಂದ ಗಂಗಾವತಿ ನಗರದಲ್ಲಿ ಸಂಪೂರ್ಣವಾಗಿ ನೋಡೋದಕ್ಕೆ ಒಳ್ಳೆ ನಗರ ಅಂತ ಅನ್ಸ್ಕೊಳ್ಳೋ ಮಟ್ಟಿಗೆ ಆಗುತ್ತೆ ಅನ್ನೋಂಥ ಒಂದು ವಿಶ್ವಾಸ ನಿಮ್ಮಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲ ಆಗ್ಬಿಟ್ಟಿರುವಂಥದ್ದು ವೆಹಿಕಲ್ಸ್ ಅಲ್ಲಿ ಯಾರಾದರೂ ಆ ಕಡೆಯಿಂದ ಬರೋರಿಗೆ ಈ ಕಡೆಯಿಂದ ಹೋಗೋರಿಗೆ ಆಪೋಸಿಟ್ ಸ್ವಲ್ಪ ಕಾಣ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ ಮತ್ತು ತುಂಬಾ ಹರ್ಡಲ್ ಆಗ್ತಾ ಇದೆ ಅಂತೇಳಿ ಬಹಳಷ್ಟು ಸಾರ್ವಜನಿಕರೆಲ್ಲ ಕೂಡ ವ್ಯಾಪಾರಸ್ಥರೆಲ್ಲರೂ ಕೂಡ ನಾನು ಜಸ್ಟ್ ರೋಡಲ್ಲಿ ಹೋಗೋ ಟೈಮ್ನಲ್ಲೂ ಕೂಡ, ಯಾಕೆಂದ್ರೆ ಕಾರ್ನರ್ಗಳೆಲ್ಲ ಆಗ್ಬೋದಾಗಿತ್ತು, ಸರ್ಕಲ್ಗಳಲ್ಲಿ ಕಾರ್ನರ್ನಲ್ಲಿ ಅಥವಾ ಯಾವುದಾದ್ರೂ ಬಿಲ್ಡಿಂಗ್ಗಳ ಮಾಲೀಕರ ಹತ್ರ ಪರ್ಮಿಷನ್ ತಗೊಂಡು ಇಂಥದ್ದೆಲ್ಲ ಕೂಡ ಮಾಡ್ಬೋದಾಗಿತ್ತು. ಆದರೆ ದುರದೃಷ್ಟ ಅಂತಂದ್ರೆ ನಮ್ಮವರು ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ, ಬಟ್ ಅದು ನಡು ರಸ್ತೆಗಳಲ್ಲೇ ಆ ಬೋರ್ಡ್ಗಳೆಲ್ಲ ಆಗ್ಬಿಟ್ಟಿರುವಂಥದ್ದು. ಅದನ್ನ ತೆರವುಗೊಳಿಸೋದಕ್ಕೆ ನಾವು ನಿರ್ಧಾರ ಮಾಡಿದ್ದೀವಿ. ಆದರೆ ಅವರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡಿದ್ದಾರೆ. ಸೊ ಹಾಗಾಗಿ ವಿಶೇಷವಾಗಿ ಒಬ್ಬ ಅಡ್ವೊಕೇಟ್ನ ಅಪಾಯಿಂಟ್ಮೆಂಟ್ ಮಾಡಿ ಆ ಸ್ಟೇನ ತೆರವುಗೊಳಿಸಿ ಆ ಬೋರ್ಡ್ಗಳನ್ನು ಅಥವಾ ಅವ್ರನ್ನ ನೀವು ಕರೆಸಿ ಮಾತಾಡ್ಬಿಟ್ಟು ಬೋರ್ಡ್ಗಳು ಮೇನ್ ರೋಡ್ಗಳಲ್ಲಿ ಏನು ಸರ್ಕಲ್ಗಳಲ್ಲಿ ಕಾರ್ನರ್ನಲ್ಲಿ ಹಾಕೋದಿದ್ರೆ ಅಬ್ಜೆಕ್ಷನ್ ಇಲ್ಲ. ಮೇನ್ ರಸ್ತೆಯಲ್ಲೇ ಏನು ಸೆಂಟರ್ಗಳಲ್ಲಿ ಹಾಕಿದ್ದಾರೆ ಅದೆಲ್ಲದನ್ನ ಅವ್ರು ತೆಗಿಲಿಕ್ಕೆ ಒಪ್ಪಿದ್ರೆ ಪರವಾಗಿಲ್ಲ, ಇಲ್ಲಾಂದ್ರೆ ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಆ ರೀತಿ ನಾವು ಮಾಡೋಣ. ಅವ್ರನ್ನ ಒಂದ್ಸಲ ಕರೆಸಿ ಮಾತಾಡಿ, ಇಲ್ಲ ಅಂತಂದ್ರೆ ಹೈಕೋರ್ಟಲ್ಲಿ ಸ್ಟೇ ತೆರವುಗೊಳಿಸಿ ಅವ್ರನ್ನ ಪರ್ಮನೆಂಟ್ ಆಗಿ ರದ್ದು ಮಾಡಿ ಬೇರೆ ಏಜೆನ್ಸಿ ಯಾರಿಗಾದ್ರೂ ಕೊಡೋದಕ್ಕೆ ಆಕ್ಷನ್ ತಗೊಳ್ಳೋಣ ಅಷ್ಟೇ. ಒಂದು ಗಂಗಾವತಿ ನಗರಕ್ಕೆ ಏನು welcome ಬೋರ್ಡ್ಗಳಂತಿದೆ, ಯಾಕೆಂದ್ರೆ ಎಲ್ಲ ಕಡೆ ಕೂಡ ಭತ್ತದ ನಾಡು ಅಂತೇಳಿ ಇರುವಂಥದ್ದು. ಅಂದ್ರೆ ನಮ್ಮ ಗಂಗಾವತಿ, ಕನಕಗಿರಿ, ಕಾಟಗಿ, ಕಂಪ್ಲಿ, ಸಿರುಗುಪ್ಪ, ಸಿಂಧನೂರು ಎಲ್ಲ ಕಡೆ ಭತ್ತದ ನಾಡು ಅಂತ ಇರೋ ಕಾರಣ, ನಮ್ಮ ಪುಣ್ಯಕ್ಕೆ ಹನುಮಂತನ ಜನ್ಮಸ್ಥಳ ಇದಾಗಿರೋ ಕಾರಣ ಹನುಮನ ನಾಡಿಗೆ ಸ್ವಾಗತ ಅಂತ ಹೇಳ್ಬಿಟ್ಟು ಆ welcome ಕಮಾನುಗಳಿಗೆ ನಾವು ಬಳಸುವಂಥದ್ದು.
30 ಕೋಟಿ ಅಮೌಂಟಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ UGD ಕೆಲಸ, ಅಂದರೆ ಈ ಹಿಂದೆ ಆಗಿರೋ ಕೆಲಸ ನಾನಿಲ್ಲಿ ಬಂದಾಗ ಚುನಾವಣಾ ಪ್ರಚಾರ ಮುಂಚೆ ಆಗಿರ್ಬೋದು, ಗೆದ್ದ ಮೇಲೆ ಕೂಡ ಸಾರ್ವಜನಿಕರಲ್ಲಿ ಬಹಳಷ್ಟು ಕಡೆ ಡ್ರೈನೇಜಿ ಆ ಡಿಸ್ಕನೆಕ್ಷನ್ ಸರಿಯಾಗಿ ಮಾಡದೆ ಜನಗಳಿಗೆ ಬಹಳ ತೊಂದರೆ ಆಗಿತ್ತು. ಅದನ್ನೆಲ್ಲ ನಮ್ಮ ನಗರಸಭೆ ಕಡೆಯಿಂದ ಎಸ್ಟಿಮೇಷನ್ಸ್ ಮಾಡಿ ಆ ಕೆಲಸ ಅವ್ಯವಸ್ಥೆ ಏನಾಗಿದೆ ಅದನ್ನು ಸರಿಪಡಿಸೋದಕ್ಕೆ ಒಂದು 30 ಕೋಟಿ ಹಣ ಬೇಕಾಗುತ್ತೆ ಅಂತೇಳಿ ಕಮಿಷನರ್ ಅವರು ಒಂದು ಎಸ್ಟಿಮೇಷನ್ ಮಾಡಿ ಕೊಟ್ಟಿದ್ರು. ಸೊ ಸರ್ಕಾರದ ಕಡೆಯಿಂದ 30 ಕೋಟಿ ಸ್ಯಾಂಕ್ಷನ್ ಆಗಿ ಟೆಂಡರ್ ಕರೆದು ಟೆಂಡರ್ ಕೂಡ ಕಾಂಟ್ರಾಕ್ಟರ್ಗೆ ಅವಾರ್ಡ್ ಆಗೋಗಿದೆ. ನಾಳೆ ನಗರೋತ್ಥಾನ ಪೂಜೆ ಮಾಡೋ ಸಂದರ್ಭದಲ್ಲಿ UGD ಕೆಲಸ ಕೂಡ ಸೈಮಲ್ಟೇನಿಯಸ್ ಆಗಿ UGD ಆದ್ರೇನೆ ಈ ಕೆಲಸ ಕೂಡ ರನ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ 40 ಪ್ಲಸ್ 30 70 ಕೋಟಿ ಪ್ಲಸ್ ನಾನು 20 ಕೋಟಿ ಏನು ರಸ್ತೆಗಳಿಗೆ ಅಭಿವೃದ್ಧಿ ಕೊಡ್ತಾ ಇರುವಂಥದ್ದು, KKRDB amount minority ಎಲ್ಲ ಸೇರಿ ಹೆಚ್ಚು ಕಡಿಮೆ 110 ಕೋಟಿ ಕೆಲಸಗಳು ಇನ್ನೊಂದು ವಾರದಲ್ಲಿ ನಮ್ಮ ಗಂಗಾವತಿಯಲ್ಲಿ ಪ್ರಾರಂಭ ಆಗುತ್ತೆ.
ಆದಮೇಲೆ ಸಬ್ಜೆಕ್ಟ್ ಏನೋ ಸರ್, 3 ಸಬ್ಜೆಕ್ಟ್ ಇರಬೇಕು. ಎಮರ್ಜೆನ್ಸಿ ಮೀಟಿಂಗಲ್ಲಿ ಅಧ್ಯಕ್ಷ ಮೇರೆ 3 ಸಬ್ಜೆಕ್ಟ್ ಅಲ್ಲ ಸರ್, 3 ಸಬ್ಜೆಕ್ಟ್ ಅಲ್ಲ. It's okay sir, it's clarification ಅಷ್ಟೇ ಸರ್, ಇದು ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದಾರೆ. ಆದರೆ ಸಬ್ಜೆಕ್ಟ್ ಮಾತ್ರ ಕಮಿಷನ್ ಸರ್ 3. ಓಕೆ ಓಕೆ ಸರ್, ಆಗಲಿ ಇಲ್ಲ ಇರಲಿ ಸರ್, ಇರಲಿ. ಓಕೆ, ಸಬ್ಜೆಕ್ಟ್ ಮಾತ್ರ ಅಧ್ಯಕ್ಷ ಮೇರೆ 3 ಸಬ್ಜೆಕ್ಟ್ ಸರ್ ಅದು. Okay, thank you. Okay
ತುರ್ತು ಸಭೆಗೆ ಆಗಮಿಸಿದ ಶಾಸಕರನ್ನು ಆಹ್ವಾನಿಸುತ್ತಾ, ಅಧ್ಯಕ್ಷರನ್ನು ಆಹ್ವಾನಿಸುತ್ತಾ, ಏನು ನಗರೋತ್ಥಾನ ಬಗ್ಗೆ ಚರ್ಚೆ ನಡೆಯಿತು. ಶಾಸಕರ ದೊಡ್ಡ ಗುಣ ತಾವು ಹೇಳಿದ್ರೆ, ನಾನು ಇಡೀ ಗಂಗಾವತಿ ಕ್ಷೇತ್ರಕ್ಕೆ ಶಾಸಕನಾಗಿನಿ ಅಂತಂದರು. ನಾನು ಆ ಗರಡಿ ಮನೆಯಲ್ಲಿ ಇದ್ದೆ 2008ರಲ್ಲಿ. ತಾರತಮ್ಯ ಇವರೇ ಮಾಡಿದರು, ನಾನೇ ಸಾಕ್ಷಿ ಅದಕ್ಕೆ. ತಾರತಮ್ಯ ಇವರೇ ಮಾಡಿ ಕೆಲವೊಂದು BJP ಕೌನ್ಸಿಲರ್ಗಳಿಗೆ ಅನುದಾನ ಕೊಟ್ಟಿದ್ದಿಲ್ಲ. ಆದರೆ ತಮ್ಮ ದೊಡ್ಡ ಗುಣ, ತಾವು CM ಅವ್ರ ಮುಂದೆ ಮಾತು ಕೊಟ್ಟಿದ್ದೀನಿ, ನಾನು ನಮ್ಮ ಕೌನ್ಸಿಲರ್ಗಳಿಗೆ ಬಿಟ್ಟು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಕಾಂಗ್ರೆಸ್ ಕೌನ್ಸಿಲರ್ಗಳ ಮನೆಗೆ ಹೋಗಿ ಟೀ ಕುಡಿದು ಕಾಮಗಾರಿ ಮಾಡ್ತೀನಿ ಅಂತ ನಿಮ್ಮಂಥ ಶಾಸಕರು ನಾವು ಪಡಲಿಕ್ಕೆ ಹೆಮ್ಮೆ ಪಟ್ಟಿದ್ದೀವಿ.
ಅಲ್ಲ,
ಅದು ಇದು ದೊಡ್ಡ ಗೌರವ, ಗಂಗಾವತಿ ವಿಧಾನಸಭಾ ಸಭೆಗೆ ಇದು ದೊಡ್ಡ ಗೌರವ.
ಮಧುಸ್ವಾಮಿ ಕರೆದಿಲ್ಲ ಟೀಗೆ, ನಾನು ಬರ್ತೀನಂತ ಹೇಳಿ ಟೀ ಎಲ್ಲ
ಅಧ್ಯಕ್ಷ ಶಾಸಕರೇ, ತಮ್ಮ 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 ದೊಡ್ಡ ಗುಣ ಇದು, ತಮ್ಮ ತಮ್ಮ ದೊಡ್ಡ ಗುಣ ಶಾಸಕರೇ.
ಪಾಲಿಟಿಕ್ಸ್ ಕೊಡಿ ಸರ್, ಪಾಲಿಟಿಕ್ಸೇ ಬೇರೆ, ಪ್ರೀತಿ ವಿಶ್ವಾಸ ಬೇರೆ ಸರ್. ರಾಜಕಾರಣ ಬೇರೆ, ಎಲ್ಲ ಮಾಧ್ಯಮದಲ್ಲಿದ್ದಾರೆ, ರಾಜಕೀಯನೇ ಬೇರೆ, ಪ್ರೀತಿ ವಿಶ್ವಾಸ ಬೇರೆ. ನಿಮ್ಮ ಮನೆ ಬದಿ ಕಡೆ ನಾನು ಸರ್ ಪಾಲಿಟಿಕ್ಸೇ ಬೇರೆ, ರಾಜಕೀಯ ಬಂದರೆ ಸರ್ ಎದ್ರ ಬದ್ರ ಹೋಗಿ ಎಲೆಕ್ಷನ್ ಮಾಡ್ಬೋದು ಸರ್.
ಅದೇ ಶಾಸಕರೇ, ರಾಜಕೀಯನೇ ಬೇರೆ, ಪ್ರೀತಿ ಪ್ರೇಮನೇ ಬೇರೆ ಶಾಸಕರೇ.
ಪ್ರೀತಿ ವಿಶ್ವಾಸನೇ ಬೇರೆ
ಹೌದು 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 ಹೌದು, ಬರ್ಬೋದು ಬರ್ಬೋದು ಬರ್ಬೋದು,
ಟೀಗೆ ಬರ್ಬೋದಲ್ಲ.
sir. Always welcome sir.
ಬರ್ರಿ ಶಾಸಕರು ಏನು ಮುಂದಿನ ಈ ನಗರೋತ್ಥಾನ ಅನುದಾನ ಬರ್ತದಲ್ಲ, ತಾವು ಹೇಳಿದಾಗೆ ಗಂಗಾವತಿ ಸಂಪೂರ್ಣ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳುತ್ತೆ ಎರಡು ಮಾತು ಮುಗಿಸ್ತೀನಿ.
ಇಲ್ಲ ಅಂತ ನಾನು ಕೇಳಿ ಕೋರ್ಟ್ ಎದುರುಗಡೆ ರೀ ಸರ್. ಅದು ಒಂದು ಪೀಜಾರ್ ಸ್ಟೇಟ್ ಸರ್, ಅವೆರಡನ್ನು ಇಟ್ಟಿದ್ದಾರಲ್ಲ ಅಂತ. ಪೀಜಾದ ರಸ್ತೆ ರೀ ಸರ್.
ಸರ್ ಅದು
ಸರ್ thanks ರೀ ಸರ. ಧನ್ಯವಾದಗಳು ಸರ್. ಎಲ್ರಿಗೂ ಸಮಾನವಾಗಿ ಕೊಡ್ತೀನಿ ಅಂದ್ರಲ್ಲ, ಧನ್ಯವಾದಗಳು, thanks ರೀ ಸರ್.
ಸರ್ಕಲಿಂದ ಕಪಿಲ ಬಾರ್ವರೆಗೂ ಇರುವಂಥ ರಸ್ತೆ, ಅದನ್ನು ಸ್ವಲ್ಪ ಫೇವರ್ ಅಥವಾ BT ರಸ್ತೆಯ ಒಂದು ಕಪಿಲ ಬಾರ್ಗೆ ಹೋಗುವಂಥದ್ದು ಮಾರ್ಗ ಸರ್, ಒಳಗಡೆ ಒಳಗಡೆ ಹೋಗುತ್ತಲ್ಲ, ಹಾಂ, ಸ್ಕೂಲ್ ಮುಖಾಂತರ ಹೋಗುತ್ತೆ.
ಯಾವ್ದು ಮೇಡಮ್? ಬುದ್ಧ ಸರ್ಕಲಿಂದ
ಅಲ್ಲಿ ಫೇವರ್ ಅಥವಾ BT ರಸ್ತೆ ಒಂದು.
ಸರಿ ಮೇಡಮ್, ನಮ್ಮ ಇಂಜಿನಿಯರು ಬಂದು ಸೈಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ.
ಹಾಂ,
ಸೈಟ್ ಇನ್ಸ್ಪೆಕ್ಷನ್ ಮಾಡಿ ಅದನ್ನು ವರದಿಯನ್ನು ಕೊಡ್ತಾರೆ. ಅದನ್ನು ಏನು ಅನುದಾನ ಇದೆ, ಯಾವುದು ಇದೆ ನೋಡಿಕೊಂಡು ಮಾನ್ಯ ಶಾಸಕರ ಹತ್ರ ಮಾತಾಡ್ತಾರೆ.
ಧನ್ಯವಾದ.
ಯೋಜನೆಯಲ್ಲಿ ಇವಾಗ ಏನು ಕೆಲಸಗಳಾಗ್ತಾ ಇದೆಯಲ್ಲಮ್ಮ, ಯಾವ ವಾರ್ಡ್ಗಳಲ್ಲಿ ಇಲ್ಲನೋ ಅದು ನಾನು ಹೇಳೋದು BJP Congress ಅನ್ನೋದಲ್ಲ, ಯಾವ್ಯಾವ ವಾರ್ಡ್ಗಳಲ್ಲಿ ಇಲ್ಲನೋ ಆ ವಾರ್ಡ್ಗಳ ಸದಸ್ಯರು ತಾವು ಇವಾಗಲಿಂದನೇ ನಮ್ಮ ನಗರಸಭೆ ಇಂಜಿನಿಯರ್ಗಳನ್ನ ಕರ್ಕೊಂಡ್ಬಿಟ್ಟು ಎಸ್ಟಿಮೇಷನ್ ಇವಾಗಲೇ ನೀವು ಮಾಡಿಸ್ಬಿಡಿ. ಈ ಕೆಲಸ ಮುಗಿದ ತಕ್ಷಣ ಆಲ್ರೆಡಿ ಬಡ್ಜೆಟಲ್ಲಿ ನಗರೋತ್ಥಾನ ಅನೌನ್ಸ್ ಆಗಿಬಿಟ್ಟಿದೆ. ಅಮೌಂಟ್ ನಿಮಗೆ ಮತ್ತೆ 40 ಕೋಟಿ ರೆಡಿಯಾಗಿದೆ, ನಾವು ತಗೋಬೇಕಷ್ಟೇ. ಅಂದರೆ ಈ ನಗರೋತ್ಥಾನ ಕೆಲಸಗಳು ಪೂರ್ತಿ ಆದ ತಕ್ಷಣ ಅದನ್ನು ಹಣ ಬಿಡುಗಡೆ ಮಾಡ್ತಾರೆ. ಸಮಯ ನಾವು ವೃದ್ಧ ಆಗಿದ್ದಕ್ಕೆ ತಾವು ಇವಾಗಿಂದನೇ ಎಸ್ಟಿಮೇಷನ್ ಮಾಡಿಸ್ಬಿಟ್ರೆ 2-3 ತಿಂಗಳಲ್ಲಿ ಈ ಕೆಲಸ ಪೂರ್ತಿ ಆದ ತಕ್ಷಣ ಅದಕ್ಕೂ ನಾವು ಪೂಜೆ ಮಾಡಿ ಅದನ್ನ ಕೆಲಸ ನಾವು ಪ್ರಾರಂಭ ಮಾಡ್ಬೋದು ಅಷ್ಟೇ.
ತುರ್ತು ಸಭೆಗೆ ಬಂದು ನಮ್ಮ ಅಧ್ಯಕ್ಷರು, ಮಾನ್ಯ ಶಾಸಕರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರು ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರು, ವಿರೋಧ ಪಕ್ಷದ ನಾಯಕರು ಎಲ್ಲರೂ ಇವತ್ತಿನ ಒಂದು ಈ ಸಭೆಗೆ ಆಗಮಿಸಿ ಈ ಸಭೆಯನ್ನು ಯಶಸ್ವಿಯನ್ನು ಗೊಳಿಸಿದ್ದೀರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ಈ ಸಭೆಯನ್ನು ಮುಗಿಸ್ತಾ ಇದ್ದೇವೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.